ಹಾಯ್ ಫ್ರೆಂಡ್ಸ್, ನಮಸ್ತೆ. ಇದು ಸ್ಪರ್ಧಾ ವಿಜೇತ ಅವ್ರದ್ದು, ಓಕೆನಾ, 2024ರ ಎಡಿಷನ್ನು, 9ನೇ ಪರಿಷ್ಕೃತ ಮುದ್ರಣ. ಓಕೆ, ಇದರಲ್ಲಿ ಸಾಮಾನ್ಯ ಅಧ್ಯಯನಕ್ಕೆ ಸಂಬಂಧಪಟ್ಟಿರೋ ಹಾಗೆ ವಿಜ್ಞಾನ ಮತ್ತು ತಂತ್ರಜ್ಞಾನ, ಸಂವಿಧಾನ, ಭೂಗೋಳ, ಕಂಪ್ಯೂಟರ್, ಸಹಕಾರ ಸಂಘಗಳು, ಮಾನಸಿಕ ಸಾಮರ್ಥ್ಯ, ಪ್ರಚಲಿತ ಘಟನೆಗಳು, ಅಂತಾರಾಷ್ಟ್ರೀಯ ಘಟನೆಗಳು, ಪ್ರಶಸ್ತಿಗಳು, ಭೂ ಸುಧಾರಣಾ ಕಾಯ್ದೆಗಳು, ಪರಿಸರ ಮತ್ತು ಪಂಚಾಯತ್ ರಾಜ್ಯ ಮತ್ತು ಗ್ರಾಮೀಣಾಭಿವೃದ್ಧಿ, ಈ ಎಲ್ಲ ಕಾನ್ಸೆಪ್ಟನ್ನು ಕೂಡ ಇದರಲ್ಲಿ ನಾವು ನೋಡ್ತೀವಿ. ಇದು ಎಲ್ಲ ಎಕ್ಸಾಮ್ಗೂ KS, PSI, ESI, okay, PDO, FD, SD ಪ್ರತಿಯೊಂದು ಎಕ್ಸಾಮ್ಗೂ ಕೂಡ ಹೆಲ್ಪ್ ಆಗ್ತಕ್ಕಂಥ ಪುಸ್ತಕ ಅಂತ ಹೇಳ್ಬೋದು. ಇನ್ನು ಟೀಚರ್ ಪೋಸ್ಟ್ ಬಗ್ಗೆ ಹೇಳೋದಾದರೆ, ಸೊ ಶಿಕ್ಷಣ ಮಂತ್ರಿಯವರೇ ಹೇಳಿದ್ದಾರೆ, ಟೀಚರ್ ಪೋಸ್ಟ್ನು ಕೂಡ ಕಾಲ್ ಮಾಡ್ತೀವಿ. ಲಾಸ್ಟ್ ಇಯರ್ 12,000ನ ರಿಕ್ರೂಟ್ಮೆಂಟ್ ಮಾಡ್ಕೊಂಡಿದ್ವಿ, ಈ ಸಲನೂ ಕೂಡ ಮಾಡ್ತೀವಿ ಅಂತ ಹೇಳಿದ್ದಾರೆ. ಬಟ್ ಯಾವುದು HSTL first ಆಗುತ್ತಾ, PU first ಆಗುತ್ತಾ ಅಥವಾ GPSTL first ಆಗುತ್ತಾ ಗೊತ್ತಿಲ್ಲ. ಬಟ್ ಈ ಸರ್ಕಾರದಲ್ಲಿ ಇವರು ಆದಷ್ಟು ಎಷ್ಟು ಸಾಧ್ಯನೋ ಅಷ್ಟು, ಓಕೆ, ಫಿಲ್ ಮಾಡ್ಕೊಳಕ್ಕೆ ಪ್ರಯತ್ನ ಪಡ್ತಾರೆ ಅಂತಲೇ ಹೇಳ್ಬೋದು. ಅದೇ ರೀತಿ ಇದೇ ರೀತಿ ಯಾವುದಾದ್ರೂ ಕಾಂಪಿಟೇಟಿವ್ ಎಕ್ಸಾಮ್ ಬುಕ್ಸ್ ಬೇಕು ಅಂದರೆ ಅವೈಲೇಬಲ್ ಇದೆ. ಈ ಬುಕ್ಸ್ ಕಾಸ್ಟ್ ಬಂದುಬಿಟ್ಟು 600 ಇರುತ್ತೆ, ಫ್ರೀ ಶಿಪ್ಪಿಂಗ್ ಇರುತ್ತೆ. ಸ್ವಲ್ಪ ಡಿಸ್ಕೌಂಟ್ ಹಾಕಿ ಹಾಕ್ಕೊಡ್ತೀವಿ, ಓಕೆನಾ. ಇದೇ ನಂಬರ್ಗೆ ನೀವು ಕಾಂಟ್ಯಾಕ್ಟ್ ಮಾಡ್ಬೋದು ಈ ಪುಸ್ತಕ ಬೇಕು ಅಂದರೆ. ಅದೇ ಇದೇ ರೀತಿ ಗ್ರೂಪ್ ಸಿ KM ಸುರೇಶ್ ಅವ್ರದ್ದು ಗ್ರೂಪ್ ಸಿ ಇನ್ನೊಂದು ಪುಸ್ತಕ ಇದೆ, ಓಕೆ, ಸಂವಹನ ಪುಸ್ತಕ. ಆ ಬುಕ್ಸ್ ಬೇಕು ಅಂದರೂ ಕೂಡ ಅವೈಲೇಬಲ್ ಇದೆ. ಸೊ ಎಲ್ಲ ರೀತಿಯ ಬುಕ್ಸು ಕೂಡ ಅವೈಲೇಬಲ್ ಇದೆ, ಫ್ರೀ ಶಿಪ್ಪಿಂಗ್ ಇರುತ್ತೆ. ಸೊ ಈ ನಂಬರ್ಗೆ ನೀವು ಕಾಂಟ್ಯಾಕ್ಟ್ ಮಾಡಿ. Thanks for watching, bye, take care. ನಿಮ್ಮ ಫ್ರೆಂಡ್ಸಿಗೂ ಕೂಡ ಶೇರ್ ಮಾಡಿ.